ಹಾಯ್ ಸ್ನೇಹಿತರೆ, ನಾನು ಮಂಜುನಾಥ್ ಸಾಧನಾ ಅಕಾಡೆಮಿಯಿಂದ. ಸ್ನೇಹಿತರೆ, K V R P U College Belagumba Tumakuru, academics powered by Deeksha ಮತ್ತು ವೇದಾಂತು ಇವರ ಆಶ್ರಯದಲ್ಲಿ ಈ ಬಾರಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನು ಬರೆಯುವ ಮಕ್ಕಳಿಗೋಸ್ಕರ ಸಮಿಟ್ ಟು ಸಕ್ಸಸ್ ಎಂಬ ಒಂದು ವಿಶೇಷ ಕಾರ್ಯಾಗಾರವನ್ನು ಬಾಲಭವನ ತುಮಕೂರಿನಲ್ಲಿ ಇದೇ ಇಪ್ಪತ್ತ್ಮೂರು ನವೆಂಬರ್ ಭಾನುವಾರ ಹಮ್ಮಿಕೊಳ್ಳಲಾಗ್ತಾ ಇದೆ. ಆ, ನೀವು ಆ ಭಾಗದ ಎಸ್ ಎಸ್ ಎಲ್ ಸಿ ಮಕ್ಕಳು ಈ ಕಾರ್ಯಾಗಾರದಲ್ಲಿ ಹಾಜರಾಗಬೇಕು. ಇದರಲ್ಲಿ how to set goals, ಅಂದರೆ ನಿಮಗೆ ಒಂದು ಗುರಿ ಇದ್ದಾಗ ಆಟೋಮೆಟಿಕ್ಲಿ ಯಶಸ್ಸು ಹಿಂಬಾಲಿಸ್ಕೊಂಡು ಬರುತ್ತೆ. ಹಾಗೆಯೇ ಬೋರ್ಡ್ ಎಕ್ಸಾಮಲ್ಲಿ ಹೆಚ್ಚು ಸ್ಕೋರ್ ಮಾಡೋದು ಹೇಗೆ, ಮತ್ತು ಹೇಗೆ ಪ್ಲ್ಯಾನ್ ಮಾಡಿಕೊಂಡು ಪಾಸಿಟಿವ್ ಆಗಿ ನಾವು ಕೆಲಸ ಮಾಡಬೇಕು, ಮತ್ತು ರೈಟ್ ಪಾತ್, ಟೆಂತ್ ಕ್ಲಾಸ್ನಲ್ಲಿ ಸ್ಕೋರ್ ಮಾಡೋದಕ್ಕೆ ರೈಟ್ ಪಾತ್ ಹೇಗಿರುತ್ತೆ, ಮತ್ತು ಇನ್ನಿತರ ವಿಚಾರಗಳು ನಿಮ್ಮ ಜೊತೆಗೆ ಸಂವಾದ ಮಾಡೋದಕ್ಕೋಸ್ಕರ ನಾನು ಕೂಡ ಇರ್ತೀನಿ. ಹಾಗಾಗಿ ಮಿಸ್ ಮಾಡದೆ ಇಪ್ಪತ್ತ್ಮೂರು ನವೆಂಬರ್ರಂದು ಬಾಲಭವನದಲ್ಲಿ ನಾವು ನೀವು ಸೇರ್ಕೊಳ್ಳೋಣ ಮತ್ತು ಈ ಬಾರಿ ಎಸ್ ಎಸ್ ಎಲ್ ಸಿನಲ್ಲಿ ತುಂಬ ಟಾಪ್ ಸ್ಕೋರ್ ಮಾಡೋ ಮೂಲಕ ಒಳ್ಳೆ ಸಾಧನೆ ಮಾಡೋಣ ಅಂತ ನಿಮ್ಮೆಲ್ಲರನ್ನೂ ಈ ಕಾರ್ಯಾಗಾರಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ.